Welcome back to my channel. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಟ್ರಾವೆಲ್ ವ್ಲಾಗನ್ನು, ಅಂದರೆ ನಾನು ಬೆಂಗಳೂರಿಂದ ನನ್ನ ನೇಟಿವ್ಗೆ ಹೋಗಿ ಮತ್ತು ನೇಟಿವಿಂದ ಬೆಂಗಳೂರಿಗೆ ಬರೋ ಒಂದು ವಾರ ವೀಡಿಯೋನು ಬಸ್ ಜಸ್ಟ್ ಟೆನ್ ಮಿನಿಟ್ಸಲ್ಲಿ ತೋರಿಸ್ತಾ ಇದ್ದೀನಿ. ನಾನು ತುಂಬ ರೇರು ಈ ರೀತಿ ತೋರಿಸೋದು, ಇನ್ ಡೀಟೇಲಾಗಿ ತೋರಿಸ್ತೀನಿ ಯಾವಾಗಲೂ. ಬಟ್ ಆದರೆ ಏನು ಮಾಡೋದಕ್ಕಾಗೋದಿಲ್ಲ. ಲಾಸ್ಟ್ ವ್ಲಾಗಲ್ಲೇ ನೀವು ನೋಡಿದ್ದೀರ, ಎಂಗೇಜ್ಮೆಂಟ್ ಎಲ್ಲ ಮುಗಿಸ್ಕೊಂಡು ಏನೇನೋ ಹರಸಾಹಸ ಮಾಡ್ಕೊಂಡು ಊರಿಗೆ ಹೋಗಿ ತಲುಪಿದ್ದೆ. ಅದಾದಮೇಲೆ ಮಂಡೇ ಶುಗರ್ ಟೆಸ್ಟ್ ಅದೆಲ್ಲ ಆಗಿತ್ತು. ಇದು ಬಂದ್ಬಿಟ್ಟು ಟ್ಯೂಸ್ಡೇ ವಿಡಿಯೋ. ಟ್ಯೂಸ್ಡೇ ನಮ್ಮ ಅಪ್ಪನಿಗೆ ಆಪ್ರೇಷನ್ ಇದ್ದಿದ್ದು ಡಿಸೆಂಬರ್ ಫಿಫ್ತು. ಅವ್ರು ಯಾವತ್ತಾದರೂ ನನಗೆ ಯಾವತ್ತು ನನಗೆ ಆಪ್ರೇಷನ್ ಆಗಿದ್ದು ಅಂತ ಕೇಳ್ತಾರೆ ಅಂತ ಆ ಮೆಮೊರಿಗಿರಲಿ ಅಂತ ಡೇಟ್ ಹಾಕಿದ್ದೀನಿ. ಸೊ ನೋಡಿ, ಅವ್ರನ್ನ ಹಾಸ್ಪಿಟ್ಲ್ ಒಳಗಡೆ ನಾರ್ಮಲ್ ಚೆಕಪ್ಸ್ ಎಲ್ಲ ಮುಗಿದು ಡೇಟ್ ಕೊಟ್ಬಿಟ್ಟಿದ್ರು. ಹಾಗಾಗಿ ಡೈರೆಕ್ಟಾಗಿ ಹೋದ ತಕ್ಷಣ ನಮ್ಮನ್ನೇ ಒಳಗಡೆ ಕರ್ಕೊಂಡು ಹೋದರು. ಒಂದು ಡ್ರಾಪ್ ಹಾಕಿ ಇಂಜೆಕ್ಷನ್ ಹಾಕಿ ಒಂದು ಹಾಫ್ ಆನ್ ಅವರ್ ಬಿಟ್ಟೇನು, ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಗಂಟೆಗೆಲ್ಲ ನೋಡಿ ಆಪ್ರೇಷನ್ನೇ ಆಗೋಯ್ತು. ಹೇಳಿದ್ನಲ್ವ, ಆಪ್ರೇಷನ್ ಮಾಡಿಸೋದಕ್ಕೆ ನಿಮಗೆ ಕಷ್ಟ ಅನ್ಸೋದಿಲ್ಲ, ಏನೂ ಗೊತ್ತಾಗೋದು ಇಲ್ಲ. ಬಟ್ ಆಪ್ರೇಷನ್ ಆದಮೇಲೆ ನಿಮಗೆ ಪೇಯ್ನು ಒಂದು ಟೂ ಡೇಸ್ ಆದಮೇಲೆ ಕಣ್ಣು ಚುಚ್ಚಿದಂಗೆ ಆಗೋದು, ನೀರು ಬರೋದು ಅದೆಲ್ಲ ಸ್ಟಾರ್ಟ್ ಆಗುವಂಥದ್ದು. ಯಾಕೆಂದರೆ ಪೈನ್ ಕಿಲ್ಲರ್ಸ್ ಕೊಟ್ಟಿರ್ತಾರೆ, ಹಾಗೆ ಡ್ರಾಪ್ಸ್ ಕೊಟ್ಟಿರ್ತಾರೆ, ಅದೆಲ್ಲ ನಿಮಗೆ ಅದರ ಎಫೆಕ್ಟು ಒಂದು ಟೂ ತ್ರೀ ಡೇಸ್ ಆದಮೇಲೆ ಗೊತ್ತಾಗೋದು. ಈವನ್ ಆಪ್ರೇಷನ್ ಮುಕ್ಕಾಲು ಗಂಟೆಲೇ ಆಗೋಯ್ತು. ನಾನು ಬಂದು ಒಂದಷ್ಟು ವೀಡಿಯೋ ನೋಡಿಸೋ ಅಷ್ಟರಲ್ಲಿ ನಮ್ಮ ಅಪ್ಪ ಬಂದೇ ಬಿಟ್ಟರು, ಆರಾಮಾಗಿ ನಡ್ಕೊಂಡೇ ಬಂದರು. ಅವ್ರಿಗಿವಾಗ ಎಪ್ಪತ್ತ್ಮೂರು ವರ್ಷ ಆಗಿದೆ, ಆದರೂ ಸ್ವಲ್ಪ ಸ್ಟ್ರಾಂಗಾಗೇ ಬಂದರು. ನನಗೂ ಭಯ ಆಗ್ತಾಯಿತ್ತು, ಏನಾದರೂ ಪ್ರಾಬ್ಲಮ್ ಆಗಿಬಿಡುತ್ತಾ ಅಂತ. ಯಾಕೆಂದರೆ ಪೊರೆ ತುಂಬ ಗಟ್ಟಿ ಆಗಿಬಿಟ್ಟಿದೆ. ಆದರೆ ಮೆಷಿನಲ್ಲಿ ಮಾಡ್ತೀವಿ, ಇಲ್ಲಾಂದರೆ ಕೈಯಲ್ಲಿ ಮಾಡ್ತೀವಿ ಅಂತ ಬೇರೆ ಹೇಳಿಬಿಟ್ಟಿದ್ರು. ಬಟ್ ಗಾಡ್ ಗ್ರೇಸ್ ಮೆಷಿನಲ್ಲೇ ಆಯಿತು ಅಂತ ಅನಿಸುತ್ತೆ. ಅದ್ರ ಬಗ್ಗೆ ಏನು ಹಿಂಟ್ಸ್ ಕೊಡಲಿಲ್ಲ. ಸೊ ಹಾಗಾಗಿ ನಾವು ಹಾಗೆ ತಿಳ್ಕೊಂಡ್ವಿ. ಮತ್ತು ಆಪ್ರೇಷನ್ ಎಲ್ಲ ಮುಗಿಸ್ಕೊಂಡು ಏನು ಇನ್ಸ್ಟ್ರಕ್ಷನ್ ಕೊಡಬೇಕು ಅದೆಲ್ಲ ಲಾಸ್ಟ್ ವಿಡಿಯೋದಲ್ಲಿ ನೋಡಿದಾಗೆ ಒಂದು ವಿಡಿಯೋ ಹಾಕಿ ಬಿಟ್ಬಿಡ್ತಾರೆ. ಆ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟು ನೋಡ್ಕೊಂಡಾದ್ಮೇಲೆ ಹೊರಗಡೆ ಬಂದು ಕೂಡ ನಿಮಗೆ ಒಂದಷ್ಟು ಇಂಟ್ರಕ್ಷ ಇನ್ಸ್ಟ್ರಕ್ಷನ್ಸ್ ಹೇಳಿ ಡ್ರಾಪ್ಸ್ ಕೊಟ್ಟು ಮತ್ತೆ ನಾಳೆಗೆ ನೀವು ಚೆಕಪ್ಪಿಗೆ ಬರಬೇಕು ಅಂತ ಹೇಳಿ ಕಳಿಸ್ಕೊಟ್ರು. ಅದಾದಮೇಲೆ ನಾವು ಮಧ್ಯಾಹ್ನ ಊಟಕ್ಕೆ ಅಲ್ಲಿಂದ ಒಂದು ಸ್ವಲ್ಪ ದೂರ ಬಂದು ಏನು ಸುಶ್ರುತ ಇದೆ, ಅಲ್ಲಿಂದ ನೀವು ರೈಟ್ ಕಟ್ಟಾಗಿ ಒಳಗಡೆ ಒಂದು ಅರ್ಧ ಕಿಲೋಮೀಟ್ರ್ ಬಂದರೆ ಈ ದುರ್ಗಾಂಬ ಮೆಸ್ ಅಂತ ಇದೆ. ಗೊತ್ತಿಲ್ಲ ಅಂದರೆ ಅಲ್ಲಿ ಆಟೋದವ್ರನ್ನ ಕೇಳಿದ್ರು ಕೂಡ ನಿಮ್ಮನ್ನ ಈ ದುರ್ಗಾಂಬ ಮೆಸ್ಗೆ ಕರ್ಕೊಂಡು ಬಂದುಬಿಡ್ತಾರೆ, ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ತಗೊಂಡು. ಬಟ್ ಇದು ಎಪ್ಪತ್ತು ರೂಪಾಯಿಗೆ ನಿಮಗೆ ಫುಲ್ ಮೀಲ್ಸ್ ಇರುತ್ತೆ, ಅಂದರೆ ಅನ್ಲಿಮಿಟೆಡ್ ಫುಡ್ ಇರುತ್ತೆ. ಹಾಗಾಗಿನೇ ನಾನು ಯಾರಿಗಾದರೂ ಯೂಸ್ ಆಗ್ಬೋದು ಅಂತ ಈ ವಿಡಿಯೋನ ಹಾಕಿದ್ದೀನಿ. ತುಂಬಾ ಒಳ್ಳೆಯ ಫುಡ್ಡು, ಅನ್ನ ಸಾಂಬಾರು ಮತ್ತು ಚಪಾತಿ, ಪಲ್ಯ, ಉಪ್ಪಿನಕಾಯಿ, ಹಪ್ಪಳ, ಮಜ್ಜಿಗೆ, ರಸಮ್ಮು, ಸಾಂಬಾರು ಎಲ್ಲ ಕೊಡ್ತಾರೆ. ಅನ್ಲಿಮಿಟೆಡ್ ಇರುತ್ತೆ ಗುರು, ನಿಮಗೆ ಎಷ್ಟು ಬೇಕಾದರೂ ತಿನ್ಬೋದು. ಎಷ್ಟು ಚಪಾತಿ, ಎಷ್ಟು ಪಕೋಡ, ಯಾವುದನ್ನು ಎಷ್ಟು ಸರಿ ಬೇಕಾದರೂ ಹಾಕ್ಕೊಡ್ತಾರೆ. ಯಾರಿಗಾದರೂ ಯೂಸ್ ಆಗ್ಬೋದು ಅಂತ ಹೇಳಿ ನಾನು ಈ ದುರ್ಗಮ್ಮ ಮೆಸ್ದು ಹಾಕಿದ್ದೀನಿ. ಅಲ್ಲಿಗೆಲ್ಲ ನೋಡಿಕೊಂಡು ನಾವು ಮತ್ತು ನಾನು ನಮ್ಮಣ್ಣ ಇಬ್ಬರು ಕೂಡ ಕಾರಲ್ಲಿ ಕರ್ಕೊಂಡು ಹೋಗಿದ್ದಿದ್ದು.
ಮೈಸೂರಿಗೆ. ಸೊ ಹಾಗಾಗಿ ಅಲ್ಲಿ ಮುಗಿಸ್ಕೊಂಡು ನಾವು ಕಾರಲ್ಲೇ ರಿಟರ್ನ್ ಆಗಿಬಿಟ್ವಿ. ಮಧ್ಯಾಹ್ನ ಒಂದು ಎರಡು ಮೂರು ಗಂಟೆಗೆಲ್ಲ ನಾವು ಮನೇಲೇ ಇದ್ವಿ. ಅಷ್ಟಕ್ಕೆ ನಾನು ವೀಡಿಯೋ ಸ್ಟಾಪ್ ಮಾಡಿದೆ, ಮತ್ತೆ ಮಾಡೋಕ್ಕಾಗಲಿಲ್ಲ. ಇದು ಬಂದು ನೆಕ್ಸ್ಟ್ ಡೇ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಬಂದುಬಿಟ್ಟು ಕೂಡ ನಾವು ಬಸ್ನಲ್ಲೇ ಹೋದ್ವಿ. ಕಾರ್ನಲ್ಲೇ ಹೋಗಬೇಕಿತ್ತು ಅಂತ ನಮಗೆ ಆಮೇಲೆ ಅನ್ನಿಸ್ತು. ಒಂದಿನ ಎಲ್ಲ ಹೋಗಿದ್ವಿ, ಒಂದಿನ ಎಲ್ಲ ವೇಸ್ಟ್ ಆಗುತ್ತೆ ಹೋದರೆ, ಸುಮ್ಮನೆ ಯಾಕೆ ಅವನಿಗೂ ಲೇಬರ್ನ ಪದೇ ಪದೇ ಮುಂದಕ್ಕೆ ಹಾಕೋದಕ್ಕಾಗಲ್ಲ, ಲೇಬರೇ ಸಿಗಲ್ಲ ಇವಾಗ ಜಮೀನಲ್ಲಿ ಕೆಲಸ ಮಾಡೋದಕ್ಕೆ ಅಂತ ಹೇಳಿ ನಾವು ಬಸ್ಸಲ್ಲಿ ಹೋಗಿ ಬಂದ್ಬಿಡ್ತೀವಿ, ಏನು ತೊಂದರೆ ಇಲ್ಲ ಅಂತ ಹೇಳಿ ಬಂದ್ವಿ. ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಜಸ್ಟು ಮಾಡಿರೋ ಆಪ್ರೇಷನಲ್ಲಿ ಲೇಸರ್ ಕರೆಕ್ಟಾಗಿ ಕೂತಿದೆಯಾ ಅಂತ ಹೇಳಿ ನೋಡ್ತಾರೆ. ನೋಡಿದ್ರೆ ನಾವು ಅಷ್ಟೆಲ್ಲ ಹಿಂಸೆ ಹಾಕ್ಕೊಂಡು ಒಂದು ಸಿಕ್ಸ್ಟಿ ಸೆವೆಂಟಿ ಕಿಲೋಮೀಟರ್ ಮೈಸೂರಿಗೆ ಬಂದಿದ್ದೀವಿ. ಹತ್ತು ನಿಮಿಷದಲ್ಲಿ ನೋಡಿ ನೋಡೇ ಆಗೋಯ್ತು ಅವರು. ನೋಡಾದರೂ ಆಮೇಲೆ ಡ್ರಾಪ್ ಕೊಟ್ಟರು, ಹಿಂಗಿಂಗೆ ಇನ್ಸ್ಟ್ರಕ್ಷನ್ ಕೊಟ್ಟರು, ಈ ಡ್ರಾಪ್ ಮೂರು ಟೈಮ್ ಹಾಕೋಬೇಕು ಒಂದು ವಾರ, ನಾಲ್ಕು ಟೈಮ್ ಹಾಕೋಬೇಕು, ಆಮೇಲೆ ಮೂರು ಟೈಮು ಎರಡು ಟೈಮು ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ರು. ಅದಾದಮೇಲೆ ನಮಗೆ ಶುರುವಾಯಿತು ನೋಡಿ. ಅಲ್ಲಿಂದ ಮುಗಿಸ್ಕೊಂಡು ನಾವು ತಿಂಡಿ ತಿಂದ್ಕೊಂಡು ಹೊರಟ್ವಿ. ಆಟೋ ಮಾಡಿಕೊಂಡು ಸಬರ್ಬಿಗೆ ಬಂದ್ವಿ. ಅಲ್ಲಿ ಸ್ವಲ್ಪ ಹಣ್ಣು ಎಲ್ಲ ತಗೊಂಡು ಅನಂತರ ನಾವು ಬಸ್ ಹತ್ತು ಕೂತ್ಕೊಂಡ್ರೆ ನಂಜನಗೂಡು ಬಸ್ ಹತ್ತು ಕೂತ್ಕೊಬಿಟ್ಟಿದ್ವಿ, ಚಾಮರಾಜನಗರ ಅಂದ್ಬಿಟ್ಟು. ಅಲ್ಲಿ ನೋಡ್ತೀವಿ ಅರ್ಧ ಒಂದು ಕಾಲು ಅಷ್ಟು ಬಂದ ಮೇಲೆ ಅವನು ಚಾಮರಾಜನಗರ ಟಿಕೆಟ್ ನಂಜನಗೂಡು ಕಡೆಯಿಂದ ಅಂತ ಹೇಳ್ಬಿಟ್ಟು ಹೇಳ್ದೆ. ಆಮೇಲೆ ನಾವಿಲ್ಲ ತುಂಬ ಸುತ್ತು ಹಾಕೊಂಡು ಹೋಗಬೇಕಾಗತ್ತೆ ಅಂತ ಹೇಳಿ ಇಳಿಸ್ಬಿಟ್ಟು ಇಳಿಸ್ಬಿಟ್ಟ. ಅಲ್ಲಿಂದ ಗೌರ್ಮೆಂಟ್ ಬಸ್ಸಿಂದ ಇಳಿಸ್ಬಿಟ್ರು. ಮತ್ತು ಅಲ್ಲಿಂದ ಮಾಮೂಲಿ ಸಿಟಿ ಬಸ್ ಹತ್ಕೊಂಡು ಮತ್ತೆ ನಾವೇನು ಮಾಡಿದ್ವಿ, ಆರ್ ಗೇಟ್ ಅಂತ ಹೇಳ್ಬಿಟ್ಟು ಕನ್ಫ್ಯೂಸ್ ಮಾಡಿಕೊಂಡು ಗನ್ ಹೌಸಲ್ಲಿ ಇಳಿದ್ಬಿಟ್ಟು, ಮತ್ತು ಗನ್ ಹೌಸಿಂದ ನಡೆದ್ವಿ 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 ಆರ್ ಗೇಟ್ವರೆಗೂ ನಡ್ಕೊಂಡು ಬಂದ್ವಿ. ಪಾಪ ಅವ್ರಿಗೆ ಗಾಳೀಲಿ ಓಡಾಡಬಾರ್ದು ಅಂತ ಹೇಳಿದರು. ಬಟ್ ಅವತ್ತು ತುಂಬಾ ರಿಸ್ಕ್ ಆಗೋಯ್ತು ನಿಜವಾಗ್ಲೂ. ಯಾಕಾದರೂ ಬಸ್ಸಲ್ಲಿ ಬಂದ್ವು ಅಂತ ಅನ್ನಿಸ್ಬಿಡ್ತು. ಸುಮ್ಮನೆ ಅಣ್ಣನ ಕರ್ಕೊಂಡು ಬಂದಿದ್ದರೆ ಸಂಜೆವರೆಗೂ ಆಗ್ತಿರ್ಲಿಲ್ಲ, ಒಂದು ಹನ್ನೆರಡು ಗಂಟೆಗೆ ಮನೇಲಿ ಇರ್ಬೋದಿತ್ತಲ್ಲಪ್ಪ ಅಂತ ಅನ್ನಿಸ್ಬಿಡ್ತು ನಮಗೆ. ಅಷ್ಟೆಲ್ಲ ಕಷ್ಟಪಟ್ಕೊಂಡು ಬಂದು ಆಮೇಲೆ ಇನ್ನೊಂದು ಬಸ್ ಹಿಡಿದು ನೋಡಿ ಇಲ್ಲೆಲ್ಲ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡಿದ್ವಿ. ಆಮೇಲೆ ಬಸ್ ಹತ್ಕೊಂಡು ಊರಿಗೆ ಬಂದಿದ್ದಾಯಿತು. ಇದು ಬಂದುಬಿಟ್ಟು ಥರ್ಸ್ಡೇ. ಬ್ಯಾಂಕಲ್ಲಿ ನಂದು ಕೆ ವೈ ಸಿ ವರ್ಕ್ ಆಗ್ತಾ ಇರಲಿಲ್ಲ, K Y C document update ಮಾಡಿರಲಿಲ್ಲ. So A T M freeze ಆಗಿತ್ತು. ಬಟ್ ಆದರೆ ಹೋಗ್ತಾ ಹೋಗ್ತಾ ಫೋನ್ಪೇ ಕೂಡ ಫ್ರೀಸ್ ಆಗಿಬಿಡ್ತು, ಯಾವುದಕ್ಕೂ ವರ್ಕ್ ಆಗದೆ ಇರೋ ಥರ. ನಮಗೆ ಫೋನ್ಪೇ ತುಂಬ ಅವಶ್ಯಕತೆ ಇರುತ್ತೆ. ಸೊ ಹಾಗಾಗಿ ಹೋಗ್ಬಿಟ್ಟು ಕೆ ವೈ ಸಿ ಅಪ್ಡೇಟ್ ಮಾಡಿಸ್ಕೊಂಡ್ವಿ. ಅದಾದಮೇಲೆ ಇದು ಶುಕ್ರವಾರದ ವಿಡಿಯೋ. ಶುಕ್ರವಾರ ನನ್ನ ಹಸ್ಬೆಂಡ್ನ ಸೋದರ ಮಾವನ ಮಗಳಿಗೆ ಎಂಗೇಜ್ಮೆಂಟ್ ಇತ್ತು. ಆ್ಯಕ್ಚುಲಿ ಅವರೇ ಬರಬೇಕಿತ್ತು, ಬಟ್ ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ ಅವರು. ತುಂಬಾ ಕೆಲಸ ಇತ್ತು, ಆಫೀಸಲ್ಲಿ ಪ್ರಾಬ್ಲಮ್ ಆಯಿತು. ಮತ್ತು ಫ್ರೈಡೇ ಕೂಡ ರಜೆ ಹಾಕೋಕ್ಕಾಗ್ತಿರ್ಲಿಲ್ಲ, ಬಂದರೆ ನಮ್ಮನ್ನು ಕರ್ಕೊಂಡೇ ಹೊರಟೋಗ್ಬೇಕಿತ್ತು. ಬಟ್ ಅಪ್ಪ ಅಮ್ಮ ಸಾಟರ್ಡೇ ಬರ್ತೀನಿ ಅಂತ ಅವ್ರಿಗೇನೋ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹೇಳಿದರು. ಸರಿ ಅಂತ ಹೇಳಿ ಶುಕ್ರವಾರ ರಜೆ ಹಾಕೋಕ್ಕಾಗೋದಿಲ್ಲ ಅಂತ ಅವರು ಕೂಡ ಬರಲಿಲ್ಲ. ಸರಿ, ಇನ್ನು ಮಿಸ್ ಮಾಡಿದ್ರೆ ಚೆನ್ನಾಗಿರಲ್ಲ, ಅವ್ರ ಸೋದರ ಮಾವನ ಮಗಳು ಅಂತ ಹೇಳಿ ನಾನೇ ಹೋಗಿ ಅಷ್ಟು ದೂರ ದೊಡ್ಡಪುರಕ್ಕೆ ಗಾಡಿ ತೊಗೊಂಡೇ ಹೋದೆ.
ಇದು ಆ್ಯಕ್ಚುಲಿ ನಡೆದಿದ್ದು ದೊಡ್ಡಪುರದಲ್ಲಿ. ನರಸೀಪುರದಿಂದನೂ ಕೂಡ ಒಂದು ಹತ್ತು ಹದಿನೈದು ಕಿಲೋಮೀಟರ್ ಆಗುತ್ತೆ. ಅಲ್ಲಿವರೆಗೂ ಹೋಗೋ ಅಷ್ಟರಲ್ಲಿ ಪಾಪ ನಾನು ನನಗೆ ಹುಷಾರಿರಲಿಲ್ಲ ಬೇರೆ. ಕುದೇರಿಗೆ ಹೋಗಿ ಹಾಸ್ಪಿಟಲ್ಗೆ ಹೋಗಿ ನಾನು ಟ್ರೀಟ್ಮೆಂಟ್ ತೊಗೊಂಡು ಬಂದು ಅನಂತರ ನಾನು ಡ್ರ ರೆಡಿ ಮಾಡಿಕೊಂಡು ಇಲ್ಲಿಗೆ ಹೋದೆ. ಅಲ್ಲಿಂದ ಬಂದು ಸಾಕಾಯಿತು. ನಾನು ಬರೋ ಅಷ್ಟರಲ್ಲೇ ಸಿಕ್ಸ್ ಓ ಕ್ಲಾಕ್ ಆಗೋಯಿತು. ಆಮೇಲೆ ಮಕ್ಕಳೆಲ್ಲ ಪಾರ್ಟಿ ಮಾಡ್ತೀವಿ ಅಂದ್ಬಿಟ್ಟು ಪಿಜ್ಜಾ ಆರ್ಡ್ರ್ ಮಾಡ್ಕೊಂಡಿದ್ರು. ಮತ್ತು ಪಿಜ್ಜಾ ಅದೇನೋ ಆಲೂ ಟಿಕ್ಕಾ ಅಂದ್ಕೊಂಡೆಲ್ಲ ಆರ್ಡರ್ ಮಾಡಿದರು. ಮತ್ತು ರಾಯಲ್ ಫಲೂಡಾ ಅದೆಲ್ಲ ಆರ್ಡರ್ ಮಾಡಿದರು. ಸೊ ಈ ರೀತಿಯಾಗಿ ನನ್ನ ಫ್ರೈಡೇ ಕೂಡ ಕಳೆದೋಯ್ತು. ಇನ್ನೇನಿದ್ರು ಸಾಟರ್ಡೆ ಅರ್ಲಿ ಮಾರ್ನಿಂಗ್ ಹೊರಡೋದಷ್ಟೇ ನಾವು ಬಾಕಿ. ಹೇಳಿದ್ನಲ್ವ, ಆ ಸಂಡೇಯಿಂದ ಈ ಸಂಡೇವರೆಗೂ ನನಗೆ ಓಡಾಡಿ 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 ಫುಲ್ಲು ಟ್ರಾವೆಲ್ ಮಾಡಿ ಏನಾಯಿತು, ನಾನೇ ಬಿದ್ದೋಗ್ಬಿಟ್ಟೆ. ಅದಕ್ಕೇ ಸುಮ್ಮನೆ ರಿಸ್ಕ್ ತೊಗೊಳೋದು ಬೇಡ ಅಂತ ಫ್ರೈಡೇನೇ ಕುದೇರಲ್ಲಿ ಹೋಗ್ಬಿಟ್ಟು ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ದು ನಂಗೆ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ ಮೆಡಿಷನ್ನು. ಅಲ್ಲಿ ಹೋಗಿ ಇಂಜೆಕ್ಷನ್ ಕೂಡ ಕೊಟ್ಟರು ಮೇಡಮ್ಮು. ಇಂಜೆಕ್ಷನ್ನು ಮತ್ತು ಅಲರ್ಜಿ ಆಗಿರ್ಬೋದು ನಿಮಗೆ ಅಂತ ಹೇಳಿ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರು.
ಹಾಂ, ಬೇಡ ಬೇಡಿ.
ತುಂಬಾ ಹೆಲ್ಪ್ ಆಯಿತು. ಬಂದು ಮಲ್ಕೊಂಡು ರೆಸ್ಟ್ ಮಾಡಿದೆ ಸ್ವಲ್ಪ ಹೊತ್ತು. ರೆಸ್ಟ್ ಮಾಡಿ ಮಕ್ಕಳುಗಳೆಲ್ಲ ಇಲ್ಲೂ ಅಲ್ಲೂ ಕೂಡ ಅಷ್ಟೇ ಮಕ್ಕಳಿರೋದ್ರಿಂದ ಆದಷ್ಟು ಕೆಳಗಡೆನೇ ಮಲ್ಗೋದು. ಇವಾಗ ಎರಡು ಬೆಡ್ಶೀಟನ್ನು ಹಾಕಿ ಅಲ್ಲೇ ಮಲ್ಕೊಂಡ್ವಿ. ನನ್ನ ಹಸ್ಬೆಂಡು ಅವತ್ತು ಸಾಟರ್ಡೆ ಕೂಡ ಬರೋಕ್ಕಾಗಲಿಲ್ಲ, ಸಾರಿ ಫ್ರೈಡೇ ಕೂಡ ಬರೋಕ್ಕಾಗಲಿಲ್ಲ. ಫ್ರೈಡೇ ನೈಟ್ ಬರ್ತೀನಿ ಅಂತ ಹೇಳಿದರು. ಬಟ್ ತುಂಬಾ ಇಂಪಾರ್ಟೆಂಟ್ ವರ್ಕ್ ಬಂತು ಅಂತೇಳಿ ಆಫೀಸಲ್ಲೇ ಅವ್ರಿಗೆ seven thirty eight o'clock ಆಗೋಯಿತು. ಇನ್ನು ಏಯ್ಟ್ ಓ ಕ್ಲಾಕಿಗೆ ಅವ್ರು ಬಿಟ್ಟು ಬೆಂಗಳೂರು ಬೆಂಗಳೂರಿಂದ ನಮ್ಮ ನೇಟಿವ್ಗೆ ಬರೋದು ಅಂದರೆ ತುಂಬಾ ಕಷ್ಟ, ಸಾಧ್ಯ ಆಗದೆ ಇರೋ ಮಾತು. ಒಂದು ಐದೂವರೆ ಆರು ಗಂಟೆಗೆ ಬಿಟ್ಟರಷ್ಟೇ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ರೀಚ್ ಆಗ್ಬೋದು ನಮ್ಮ ನೇಟಿವ್ಗೆ. ಹಾಗಾಗಿ ಬೇಡಿ, ಪರವಾಗಿಲ್ಲ, ಸಾಟರ್ಡೇನೇ ಬನ್ನಿ, ಅರ್ಲಿ ಮಾರ್ನಿಂಗ್ ಎದ್ಬಿಟ್ಟು ಬಂದುಬಿಡಿ, ಕಾರಲ್ಲಿ ತಾನೇ ಹೋಗೋದು, ಹೆಂಗೋ ಸಂಜೆವರೆಗೂ ನಿಧಾನಕ್ಕೆ ಹೋಗೋಣ, ಪರವಾಗಿಲ್ಲ ಅಂತ ಹೇಳಿದೆ. ಸರಿ ಅಂತ ಅವರು ಸಾಟರ್ಡೆ ಅರ್ಲಿ ಮಾರ್ನಿಂಗ್ ಬಂದರು. ಅರ್ಲಿ ಮಾರ್ನಿಂಗ್ ಬಂದ ತಕ್ಷಣ ನಾವು ಬೆಳಗ್ಗೆ ಹೋಗಿ ಸ್ವಲ್ಪ ಎಳನೀರೆಲ್ಲ ಬೇಕಿತ್ತು ನಮಗೆ. ಇಲ್ಲಿ ಬೆಂಗಳೂರಲ್ಲಿ ನಿಜವಾಗ್ಲೂ ಒಂದೊಂದು ಎಳನೀರಿಗೆ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಕೊಟ್ಟು ಕುಡಿಬೇಕು. ಅಷ್ಟು ಕುಡಿದ್ರೂ ನಮಗೆ ಒಂಚೂರು ಚೆನ್ನಾಗಿರೋದಿಲ್ಲ ಎಳನೀರು, ಹುಳಿ ಹುಳಿ ಇರೋದು, ಸಪ್ಪೆ ಸಪ್ಪೆ ಹಿಂಗೆಲ್ಲ ಇರುತ್ತೆ. ನಮ್ಮ ತೋಟದ ಎಳನೀರು ಎಷ್ಟು ನಿಜವಾಗ್ಲೂ ನಾವು ಬೆಳೆಯೋ ಬೆಳೆ ಇದೆಯಲ್ಲ, ಒಂದು ಕ ಕರಿಬೇವು ಸೊಪ್ಪಾಗಿರ್ಬೋದು, ಕಾಯಿ ಇರ್ಬೋದು ಅಥವಾ ಇನ್ನೊಂದು ಇರ್ಬೋದು, ನಮ್ಮ ತೋಟದಿಂದ ತೊಗೊಂಡೋದ್ರೆ ನಮಗೆ ಒಂಥರ ಸಮಾಧಾನ. ನಾನಂತೂ ಎಳನೀರನ್ನ ಮಿಸ್ ಮಾಡದೆ ತೊಗೊಂಡೋಗ್ತೀನಿ ಹೆಗ್ವಾಡಿಗೆ ಬಂದಾಗ. ಸೊ ಎಳನೀರು, ಪಪ್ಪಾಯ, ಹಾಗೆಯೇ ಕರಿಬೇವು ಸೊಪ್ಪು, ಸಪೋಟ ಹಣ್ಣು ಬಿದ್ದಿತ್ತು, ಸಪೋಟೊ ಎಲ್ಲ ಕಿತ್ಕೊಂಡು ರೆಡಿ ಮಾಡಿಕೊಂಡು ಕಾರ್ ಡಿಕ್ಕಿನಲ್ಲಿ ಹಾಕ್ಕೊಂಡು ಹೊರಟ್ವಿ ನಾವು. ಅದು ಒಂದು ಹತ್ತು ಎಳ್ನೀರು ಕಿತ್ವಿ, ಆ ಕೊಕ್ಕೆನೇ ಮುರಿದೋಗ್ಬಿಡ್ತು. ಇನ್ನು ಮತ್ತೆ ಅದನ್ನೆಲ್ಲ ಹಾಕಿ ಕೀಳೋದಕ್ಕೆ ಆಗೋದಿಲ್ಲಲ್ಲ ಅಂತ ಸಾಕು ನಡಿ ಅಂತ ಹೇಳಿ ಒಂದಷ್ಟು ಕಾಯಿ ತೊಗೊಂಡು, ಸಪೋಟ ಇತ್ತು ಇಷ್ಟ ತುಂಬ ನನ್ನ ಮಗನಿಗೆ, ಸಪೋಟ ತೊಗೊಂಡು ಅಲ್ಲಿಂದ ಹೊರಟ್ವಿ.
ಎತ್ಕಡ ಇಲ್ಲೆಲ್ಲ ಚಪ್ಪಲಿ ಬಿಡ್ತಾರ. ಎದ್ದು, ಓ ಎದ್ದಿತ್ತು ನಿಂತ್ಕೊಳ್ಳ. ಓ ಹಸಿತ ಅಲ್ಲಿ ನೋಡಲ್ಲಿ, ಅವಳೆತ್ತ ಕಾಯ್ತಾ ಇದ್ದ ಅವನ್ಗ.
ಸೊ ಯೂಶ್ವಲಾಗಿ ಹೋಗೋ ವಿಡಿಯೋಗಳನ್ನ ಮಾಡ್ಕೊತಾ ಇದ್ದೆ, ಈ ನಡುವೆ ಮಾಡ್ಕೊಳ್ಳೋದೇ ಇಲ್ಲ. ಮಕ್ಕಳಿದ್ದಾರಲ್ವ, ನಂಗೆ ಅವ್ರನ್ನೆಲ್ಲ ರೆಡಿ ಮಾಡಿಸಿ ಹೋಗೋ ಅಷ್ಟ್ರಲ್ಲಿ ಸಾಕು ಸಾಕಾಗೋಗಿರುತ್ತೆ. ಸೊ ಅಣ್ಣ ಅತ್ತಿಗೆ ಮಕ್ಕಳು ಎಲ್ರಿಗೂ ಕೂಡ ಬಾಯ್ ಮಾಡಿ ಅಲ್ಲಿಂದ ಹೊರಟ್ವಿ ನಾವು. ಹೊರಟ್ಬಿಟ್ಟು ಆನ್ the way ಬರ್ತಾ ಮದ್ದೂರಲ್ಲಿ ನಮಗೆ ಆನ್ the ವೇನೇ ಒಂದು ಟೂ ಕಿಲೋಮೀಟರಲ್ಲಿ ಈ ಒಂದು ದೇವಸ್ಥಾನ ಸಿಗುತ್ತೆ. ಇದರ ಕಂಪ್ಲೀಟ್ ಒಂದು ಇನ್ಫಾರ್ಮೇಷನ್ನ ನಾನು ಟ್ರಾವೆಲ್ ಬ್ಲಾಗ್ ಟ್ರಾವೆಲನ್ನು ಇದರಲ್ಲಿ ಹಾಕಿದ್ದೀನಿ ಪ್ಲೇ ಲಿಸ್ಟಲ್ಲಿ, ನೀವು ಅಲ್ಲಿ ಹೋಗಿ ನೋಡ್ಬೋದು.
ಚೆನ್ನಾಗದಲ್ವಾ? ಹಾ, ಏ ಚಾಮುಂಡೇಶ್ವರಿ ಮಾಮಿ, ಚಾಮುಂಡೇಶ್ವರಿ ಮಾಮಿ.
ಚಾಮುಂಡೇಶ್ವರಿ ದೇವಸ್ಥಾನ ಅಂತ, ಗೌಡಗೆರೆ ಬಸಪ್ಪ ಅಂತ ಕೂಡ ಕರೀತಾರೆ.
ಹ್ಮ್ ಕೈ ನೋಡು ಎಷ್ಟಿದೆ.
ನೀವು ಮದ್ದೂರಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗ್ಬೋದೇನೋ, ಅಂದರೆ ಮದ್ದೂರು ಒಳಗಡೆ ಸ್ವಲ್ಪ ಹೋಗಬೇಕು ಅಂತ ಅಷ್ಟೇ.
ಲಯನ್ ನೋಡು, ಲಯನ್.
ನೀವು ಬೆಂಗಳೂರಿಗೆ ಏನಾದ್ರು ಬರ್ತಾಯಿದ್ರೆ ಆನ್ the way ಅಲ್ಲೇ ಸಿಗುತ್ತೆ ನಿಮಗೆ, ನೋಡ್ಕೊಂಡು ಹೋಗ್ಬೋದು.
ಸುಮ್ಮನಿರು ಮನ್ಕೊಳೆ.
ಒಳಗಡೆ ಒಂದು ಎರಡು ಮೂರು ಕಿಲೋಮೀಟ್ರ್ ಹೋದರೆ ನೀವು ಗೌಡಗೆರೆ ಬಸಪ್ಪ ಚಾಮುಂಡೇಶ್ವರಿ ಅಂತ ಲೊಕೇಶನ್ ಹಾಕ್ಕೊಂಡು ಹೋಗೋರು ಹೋಗಿ. ಸೊ ಆನ್ the way ಬರ್ತಾ ಇದ್ವಲ್ಲ ಅಂತ ಹೇಳಿ ನಮಗೆ ನೈಟ್ ಆಗ್ತಾ ಇತ್ತು ಹೋಗ್ತಾ ಹೋಗ್ತಾ ಹೊರಡೋದು. ಸೊ ಊಟ ಮಾಡ್ಕೊಂಡು ಹೊರಡೋಣ, ಇಲ್ಲಿ ದಾಸೋಹ ಕೂಡ ಇರುತ್ತೆ ಅಂತ ಹೇಳಿ ನಾವು ಈ ಟೆಂಪಲ್ಗೆ ಹೋದ್ವಿ. ನಮ್ಮಪ್ಪ ಏನು ಬರಲೇ ಇಲ್ಲ, ನನಗೆ ಯಾಕೋ ಬರೋಕ್ಕಾಗ್ತಿಲ್ಲ, ಸುಸ್ತಾಗ್ತಿದೆ ಅಂತ ಹೇಳಿದ್ರು. ನಮ್ಗೆ ಆ ಇಂಟೆನ್ಷನ್ ಕೂಡ ಇತ್ತು. ಕಂಟಿನ್ಯೂಯಸ್ ಆಗಿ ಜರ್ನಿ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಜರ್ನಿ ಮಾಡ್ತಾಯಿದ್ದೀವಿ, ನಂಗೆ ಕುಲ್ಕುತ್ತೆ, ನಂಗೆ ಕುಲ್ಕಿದ್ರು ಸಾಕು ನೋವುತ್ತೆ ನೋವುತ್ತೆ ಅನ್ನೋಕೆ ಸ್ಟಾರ್ಟ್ ಮಾಡಿಬಿಟ್ರು. ನಾವಂತೂ ಫುಲ್ಲು ಒಂದು ಅರ್ಧ ಗಂಟೆ ಓಡಿಸೋದು, ಎಲ್ಲಾದರೂ ಒಂದು ಕಾಫಿಗೆ ನಿಲ್ಸೋದು, ಒನ್ ಅವರ್ ಓಡಿಸೋದು, ಒಂದು ಕಾಫಿಗೆ ನಿಲ್ಸೋದು, ಹಿಂಗೆ ಮಾಡಿದ್ವಿ. ಆ ಇಂಟೆನ್ಷನ್ ಇಟ್ಕೊಂಡೇ ಈ ದೇವಸ್ಥಾನದಲ್ಲಿ ನಿಲ್ಲಿಸ್ಬಿಟ್ವಿ. ಅಟ್ಲೀಸ್ಟ್ ಊಟ ಮಾಡ್ಕೊಳ್ಳಿ, ಇಲ್ಲಿ ಒಂದು ಅರ್ಧ ಗಂಟೆ ರೆಸ್ಟ್ ತೊಗೊಳ್ಳಿ, ಆಮೇಲೆ ಹೋಗೋಣ ಅಂತ ಹೇಳಿಬಿಟ್ಟು ಇಲ್ಲೂ ಒಂದು ಅರ್ಧ ಗಂಟೆ ಕೂರಿಸಿದ್ವಿ ಕಾರಲ್ಲೇ.
ಹ್ಮ್ ತಗೋ. ಓ ನಮಸ್ಕಾರ, very good morning, good morning ಮಾಮಿ, ಮಾಮಿ ಮಾಮಿ.
ಆಮೇಲೆ ಊಟ ಮಾಡಿಸ್ಕೊಂಡು ಮತ್ತೆ ಒಂದು ಹಾಫ್ ಆನ್ hour ಬಿಟ್ಟು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಮತ್ತು ಅಲ್ಲಿಂದ ಚನ್ನಪಟ್ಟಣದಲ್ಲೂ ಸ್ವಲ್ಪ ಒಂದು ಹಾಫ್ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ನಿಲ್ಲಿಸಿದ್ವಿ. ಆದಷ್ಟು ನೈಸ್ ರೋಡಲ್ಲೇ ಬಂದ್ವಿ. ನೈಸ್ ರೋಡ್ ಬಿಟ್ಟ ಮೇಲೆ ಸ್ವಲ್ಪ ಕುಲ್ಕಕ್ಕೆ ಸ್ಟಾರ್ಟ್ ಆದಾಗ ಅವ್ರಿಗೆ ಪೇಯ್ನ್ ಸ್ಟಾರ್ಟ್ ಆಯಿತು. ಹೇಗೋ ಮಾಡಿ ಹನ್ನೆರಡು ಗಂಟೆ ರಾತ್ರಿಗೆ ನಾವು ಬಂದು ರೀಚ್ ಆಗಿದ್ದೀವಿ. ನಿಜ ಹೇಳಬೇಕು ಅಂದರೆ ನಾವು ಮಲಗೋ ಅಷ್ಟರಲ್ಲಿ ಅಲ್ಲಿರೋ ಸಾಮಾನುಗಳೆಲ್ಲ ತೊಗೊಂಡು ಬಂದು ಒಳಗಡೆ ಇಟ್ಟು ಮಲಗೋ ಅಷ್ಟರಲ್ಲಿ ಹನ್ನೆರಡು ಗಂಟೆ ಆಯಿತು. ಸೊ ಈ ರೀತಿಯಾಗಿತ್ತು ನನ್ನ ಒಂದು ವಾರದ ಜರ್ನಿ. ನೋಡಿದ್ರಲ್ಲ, ಒಂದು ವಾರದಲ್ಲಿ ನನ್ನ ಹಸ್ಬೆಂಡು ಎಷ್ಟು ಬಟ್ಟೆಗಳು ಹಾಕಿದ್ದಾರೆ ನೋಡ್ರಪ್ಪ. ಇಷ್ಟೇ.